Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. India Pakistan match ಅಂದ್ರೆ ಸಾಕು, ಅದು ಕೇವಲ cricket ಪಂದ್ಯ ಆಗಿರಲ್ಲ, cricket ಅಂಗಳವೇ ಒಂದು ರಣರಂಗ ಆಗಿರುತ್ತೆ ಅಲ್ವಾ? ಹೌದು, ಅದು 2011. ಇಡೀ cricket ಲೋಕವೇ ಕಾತುರದಿಂದ ಕಾಯ್ತಾ ಇತ್ತು. ಅದುವೇ pakistan cricket ಆಟ ಆಡೋದಕ್ಕೆ ಭಾರತಕ್ಕೆ ಆಗಮಿಸುತ್ತಾ ಅಂತ. ಆ ಹೊತ್ತಿನಲ್ಲಿ ಆರ್ಥಿಕ ಲೋಕದ ಧೀಮಂತ ನಾಯಕ ಮಾಜಿ ಪ್ರಧಾನಿ manmohan singh ಅವರ ಚಾಣಕ್ಯತನದಿಂದಲೇ ಅವತ್ತು cricket ಲೋಕದಲ್ಲೇ ಒಂದು ಅಚ್ಚರಿಯಾಗಿತ್ತು. ಹಾಗಾದ್ರೆ ಏನಿದು manmohan singh ಅವರಿಗೆ cricket ನಂಟಂತೀರಾ? ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಭಾರತ pakistan cricket match ಅಂದ್ರೆ ಎರಡು ದೇಶಗಳ ಅಭಿಮಾನಿಗಳಿಗೆ ಭಾವನಾತ್ಮಕ ವಿಚಾರ. ಈಗ ಕೇವಲ ಐಸಿಸಿ ಏಷ್ಯಾ ಕಪ್ನಲ್ಲಿ ಮಾತ್ರ ಎರಡು ತಂಡಗಳು ಮುಖಾಮುಖಿ ಆಗ್ತವೆ. ಆದ್ರೆ manmohan singh ಅವರ ಅವಧಿಯಲ್ಲಿ ಎರಡು ದೇಶಗಳ cricket ಸಂಬಂಧ ಸುಧಾರಣೆಯಾಗಿತ್ತು. ಡಾಕ್ಟರ್ singh ಭಾರತ ಮತ್ತು pakistan cricket ನಂಟನ್ನ ಹೊಂದಿದ್ರು. ಹೌದು, ಪ್ರಧಾನಿಯಾಗಿದ್ದಂತ ಅವಧಿಯಲ್ಲಿ ಭಾರತ ಮತ್ತು ಪಾಕ್ ನಡುವಿನ cricket ಸಂಬಂಧವನ್ನ ಮರುಸ್ಥಾಪಿಸಲು ಪಣವನ್ನ ತೊಟ್ಟು ಯಶಸ್ವಿಯಾಗಿದ್ರು. ಅದು 2008ರಲ್ಲಿ ಮುಂಬೈ ದಾಳಿಯ ಬಳಿಕ ಭಾರತ ಮತ್ತು ಪಾಕ್ cricket ಸಂಬಂಧ ಹಳಸಿತ್ತು. ಇದನ್ನ ಪುನರ್ ಸ್ಥಾಪಿಸುವಲ್ಲಿ ಪ್ರಯತ್ನ ಪಟ್ಟಿದ್ರು. 2011ರ ಏಕದಿನ cricket ವಿಶ್ವಕಪ್ ಭಾರತ, ಶ್ರೀಲಂಕಾ ಮತ್ತು ಬಾಂಗ್ಲಾದೇಶದಲ್ಲಿ ಆಯೋಜನೆಗೊಂಡಿತು. ಆದರೆ ಭಾರತ ವಿರುದ್ಧ ಸೆಮಿಫೈನಲ್ ಪಂದ್ಯ ಆಡಲು pakistan ಭಾರತಕ್ಕೆ ಆಗಮಿಸಬೇಕಾಗಿತ್ತು. pakistan ಭಾರತಕ್ಕೆ cricket ಆಡಲು ಬರುತ್ತದೆ ಅನ್ನೋ ವಿಚಾರ ಭಾರೀ ಚರ್ಚೆಯಾಗಿತ್ತು. ಇಂಥ ಸಂದರ್ಭದಲ್ಲಿ ಅಂದಿನ ಪ್ರಧಾನಿ singh ಐತಿಹಾಸಿಕ ಹೆಜ್ಜೆಯನ್ನಿಟ್ಟಿದ್ರು. ಅದುವೇ ಪಾಕಿಸ್ತಾನದ ಯೂಸಫ್ ಗಿಲಾನಿಯನ್ನೇ ಭಾರತಕ್ಕೆ ಆಹ್ವಾನಿಸಿದರು. ಇನ್ನು ಆಹ್ವಾನವನ್ನ ಸ್ವೀಕರಿಸಿದ ಪಾಕ್ ಪ್ರಧಾನಿ ಮೊಹಾಲಿಗೆ ಬಂದು singh ಜೊತೆ cricket ಅನ್ನ ವೀಕ್ಷಣೆ ಮಾಡಿದ್ರು. ಇದಾದ ನಂತರ ಅಂದ್ರೆ 2012ರಲ್ಲಿ ಭಾರತ ಪಾಕ್ ನಡುವೆ ಭಾರತದಲ್ಲಿ ದ್ವಿಪಕ್ಷೀಯ ಸರಣಿ ನಡೀತು. ಅದಾದ ನಂತರ ಐಸಿಸಿ ಟೂರ್ನಿಯನ್ನ ಹೊರತುಪಡಿಸಿ ಯಾವುದೇ ದ್ವಿಪಕ್ಷೀಯ ಟೂರ್ನಿ ನಡೆದಿಲ್ಲ. ಸದ್ಯ ವಿಧಿವಶರಾಗಿರುವ ಮಾಜಿ ಪ್ರಧಾನಿ ಡಾಕ್ಟರ್ manmohan ಸಿಂಗ್ಗೆ ನೀಡುವ ಗೌರವಾರ್ಥವಾಗಿ ಟೀಂ india ಕಪ್ಪು ಪಟ್ಟಿಯನ್ನ ಧರಿಸಿ ಮೈದಾನಕ್ಕೆ ಇಳಿದಿದೆ. ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಹಿನ್ನೆಲೆಯಲ್ಲಿ ಭಾರತ ತಂಡ ಆಸ್ಟ್ರೇಲಿಯಾ ಪ್ರವಾಸದಲ್ಲಿದೆ. ಇನ್ನು ಮೆಲ್ಬರ್ನ್ನಲ್ಲಿ ಪಂದ್ಯ ನಡೀತಾ ಇದೆ. ಎರಡನೇ ದಿನದ ಪಂದ್ಯ ನಡೀತಾ ಇರುವಂತಹ ಹೊನ್ನಲ್ಲಿ singh ನಿಧನಕ್ಕೆ ದುಃಖವನ್ನ ವ್ಯಕ್ತಪಡಿಸಿರುವ ಟೀಂ india ಗೌರವಾರ್ಥವಾಗಿ ಕಪ್ಪು ಪಟ್ಟಿಯನ್ನ ಧರಿಸಿಕೊಂಡು ಮೈದಾನದಲ್ಲಿ ಆಡ್ತಾ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಇಂಡೋ ಪಾಕಿನ ಆ ನಂಟನ್ನ ಭದ್ರಗೊಳಿಸಿದ್ದೇ ನಮ್ಮ ಹೆಮ್ಮೆಯ ಮಾಜಿ ಪ್ರಧಾನಿ manmohan singh ಅವರು. ಆದ್ರೆ ಈಗ ನೆನಪು ಮಾತ್ರ. ಆದರೆ ಅವರ ಸಾಧನೆಗಳು, ಕೊಡುಗೆಗಳು, ಸೇವೆಗಳು ಸದಾ ಚಿರ ಅಮರ ಆಗಿರುತ್ತೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.